ಫ್ರೆಂಡ್ಸ್ ನೋಡಿ, ನನ್ನ ಜೊತೆ ಯಾರಿದ್ದಾರೆ ಅಂತ. ಹಾಗೇನೆ ನೀವೆಲ್ಲರೂ ಕೂಡ ಕಾಮೆಂಟ್ ಮಾಡ್ತಾ ಇದ್ರೆ ವಿದ್ಯಾ ಕನ್ನಡ ಬ್ಲಾಗ್ಸ್ನ ಮೀಟ್ ಮಾಡಿ ಮಾಡಿ ಅಂತ.
ಯಾಕೆಂತಂದರೆ ನಿನ್ನೆ ನನಗೊಂದು Wrost experience ಆಯಿತು. ಸೊ ಜನರು ಈ ಥರನೂ ಥಿಂಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಹಾಗೆ ಅನ್ನಿಸ್ತು, ಕುಂಬಳಕಾಯಿ ಕಳ್ಳ ಅಂತಂದರೆ ಹೆಗಲು ಮುಟ್ಕೊಂಡ ರೀತಿಯಲ್ಲಿ ಅಂತ.
ಅಂದರೆ ಕಾಂಪೋಸ್ಟ್, ಕಿಚನ್ ಕಾಂಪೋಸ್ಟ್ ಆಗಲಿ, ಹಾಗೆಯೇ ಈ ಥರದ ಲಿಕ್ವಿಡ್ ಫರ್ಟಿಲೈಸರ್ನ ಅಷ್ಟು ದಿನಕ್ಕೆ ರೆಡಿ ಮಾಡ್ತಾ ಇರ್ತೀನಿ.
ಇನ್ನು ನೋಡಿ, ಇದಕ್ಕೆಲ್ಲ ಹಾಕಿ ಆಯಿತು. ಇದನ್ನು ಚೆನ್ನಾಗಿ ಈ ಥರ.
ಇವತ್ತು ನೋಡಿ ಫ್ರೆಂಡ್ಸ್, ನನ್ನ ಆಸೆಯ ಮೇರೆಗೆ ಅಮ್ಮ ನನಗೆ
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Honnavar lifestyle YouTube channel. So friends, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗೋ ರೀತಿಯಲ್ಲಿ ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಬ್ಲಾಗನ್ನು ಮಾಡುವಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ವಿಷಯಗಳು ಅಂತ ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲೋ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತಿನ ವಿಡಿಯೋನ ಶುರು ಮಾಡೋಣ, let's go. ಇವತ್ತು ಮಾರ್ಚ್ 8. ಪ್ರತಿದಿನ ಇರುವಂಥ ಜವಾಬ್ದಾರಿಗಳನ್ನೆಲ್ಲ ತುಂಬ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತಾ ಜೀವನವನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇರುವಂಥ ಎಲ್ಲ ಮಹಿಳೆಯರಿಗೂ ಕೂಡ happy women's day. So friends, ಜನರು ಯಾವ ರೀತಿ ಥಿಂಕ್ ಮಾಡ್ತಾರೆ ಅಂತ ಯೋಚನೆ ಮಾಡಲಿಕ್ಕಾಗೋದಿಲ್ಲ. ಯಾಕೆಂತಂದರೆ ನಿನ್ನೆ ನನಗೊಂದು Wrost experience ಆಯಿತು. ಸೊ ಜನರು ಈ ಥರನೂ ಥಿಂಕ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕೆಂತಂದರೆ ಆ ವ್ಯಕ್ತಿಯ ಹೆಸರು ಬೇಡ, ಹಾಗೆಯೇ ನನಗೆ ಆ ವ್ಯಕ್ತಿಯಿಂದ ಏನಾಯಿತು ಅನ್ನೋದನ್ನು ತಿಳಿಸ್ತೇನೆ ಇವತ್ತಿನ ವಿಡಿಯೋದಲ್ಲಿ, ಆಯಿತಾ. ನಿನ್ನೆ ನಾನು ಒಂದು ಕಡೆ ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ಏನಾಯಿತು ಅಂತಂದರೆ, ನನಗೆ ಯಾರು ಏನು ಹೇಳಿದ್ರು ನೋಡಿ, ಆ ವ್ಯಕ್ತಿಯನ್ನು ನಾನು ಒಂದು 4-5 ತಿಂಗಳು ಅಥವಾ ಒಂದು 5-6 ತಿಂಗಳ ಹಿಂದೆ ವಿಡಿಯೋ ಮಾಡಿರ್ತೀನಿ. ಆ ವಿಡಿಯೋದಲ್ಲಿ ಆ ವ್ಯಕ್ತಿ ಕೂಡ ಇದ್ದಿರ್ತಾರೆ. ಸೊ ವಿಡಿಯೋ ಮಾಡ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಆ ವಿಡಿಯೋ ಕೂಡ ತುಂಬ ರ್ಯಾಂಕ್ ಆಗುತ್ತೆ, 50K ಮೇಲೆ ರೀಚ್ ಆಗುತ್ತೆ ಆ ವಿಡಿಯೋ. ಹಾಗೆಯೇ ಅದರಲ್ಲಿ ಒಂದು ಕಾಮೆಂಟ್ ಬಂದಿರುತ್ತೆ. ಆ ಕಾಮೆಂಟಿಂದ ಸೊ ನಾನು ನೋಡಿರೋ ಪ್ರಕಾರ ಎಲ್ಲವೂ ಕೂಡ ಪಾಸಿಟಿವ್ ಕಾಮೆಂಟ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಇತ್ತು ಆ ಕಾಮೆಂಟ್ಗೆ. ಸೊ ನನ್ನ ವಿಡಿಯೋದಲ್ಲಿ ನಾನು ಹೊಗಳ್ಕೊಳ್ಳೋ ವಿಚಾರದಲ್ಲ, ಹೆಚ್ಚಿನ ಪಕ್ಷದಲ್ಲಿ ತುಂಬ ನೆಗೆಟಿವ್ ಆಗುವಂಥ ವಿಚಾರಗಳಿರೋದಿಲ್ಲ, ಇನ್ನು ಕೆಲವೊಂದು ಫನ್ಗಳಾಗಿರ್ತದೆ. ಅಂದರೆ ಅಷ್ಟೊಂದು ಸೀರಿಯಸ್ಸಾಗಿ ನೆಗೆಟಿವ್ ಇರುವಂಥ ಕಾಮೆಂಟ್ಸ್ಗಳು ಯಾವುದೂ ಕೂಡ ಇಲ್ಲ ಅಂತ ಅನಿಸುತ್ತೆ ನನ್ನ ಯೋಚನೆ ಪ್ರಕಾರ. ಹಾಗೆಯೇ ಆ ಕಾಮೆಂಟ್ಸ್ ನನಗೇನು ಅಷ್ಟೊಂದು ಸೀರಿಯಸ್ ಆಗುವಂಥ ಮ್ಯಾಟ್ರ್ ಆಗುವಂಥ ಕಾಮೆಂಟ್ ಕೂಡ ಅಂತ ಅನಿಸಿಲ್ಲ. ಹಾಗೆಯೇ ಆ ಕಾಮೆಂಟು ಆ ವ್ಯಕ್ತಿಗೆ ತುಂಬ ಹರ್ಟ್ ಆಗಿದೆ ಅಂತ, ಹರ್ಟ್ ಆಗಿದೆಯಂತೆ. ಸೊ ನಿನ್ನೆ ಫಂಕ್ಷನಲ್ಲಿ ಆ ವ್ಯಕ್ತಿ ನನಗೆ ಸಿಕ್ಕಿದಾಗ ಸಡನ್ನಾಗಿ ನನ್ನ ಮೇಲೆ ಸೀರಿಯಸ್ ಆಗಿ ರೇಗಾಡಿದ್ರು. ಹಾಗೆ ನಾನಂತೂ ಯಾವುದಕ್ಕೂ ಕೂಡ ಅದಕ್ಕೆ ಏನು ಹೇಳಿ ಏನೂ ಹೇಳಲಿಲ್ಲ, ನಾನು ಫುಲ್ ಸೈಲೆಂಟಾಗಿ ಇದ್ಬಿಟ್ಟೆ. ಯಾಕೆಂತಂದರೆ ನನಗನ್ನಿಸ್ತು ನಾನು ಏನು ಮಾತಾಡಲಿಕ್ಕಿಂತ ಒಳ್ಳೇದಾಯಿತು. ಯಾಕೆಂತಂದರೆ ವಿಡಿಯೋದಲ್ಲಿ ಇರುವವರು ಅವರು, ಹಾಗೆ ಕಾಮೆಂಟ್ ಬಂದಿರೋದು ಅವ್ರಿಗೆ ಸಂಬಂಧಪಟ್ಟಂಗೆ. ಯಾಕೆಂತಂದರೆ ಅದರಲ್ಲಿ ನನ್ನ ಪಾರ್ಟಿಸಿಪೇಟ್ ಏನೂ ಇಲ್ಲ ಅಲ್ವಾ, ನಾನು ಚೆನ್ನಾಗಿರುವಂಥ ವೀಡಿಯೋಸ್ ಮಾಡಿ ಹಾಕ್ತೀನಿ ಅಷ್ಟೇ. ಆ ಕಾಮೆಂಟಿಗೆ ತಕ್ಕಂಗೆ ಅವರಿಗೆ ಏನು ಹೇಳಿ, ಅವರ ರಿಯಲ್ ಲೈಫಿಗೆ ಅದು 100% ಏನಾದರೂ ಕರೆಕ್ಟಾಗಿ ರೀಚ್ ಆಗೋ ರೀತಿ ಇದ್ದರೆ ಅವರು ಮನಸ್ಸಿಗೆ ತಗೊಳ್ತಾರೆ ಆ ಕಾಮೆಂಟ್ನ, ಇಲ್ಲ ಅಂತಂದರೆ ನೆಗ್ಲೆಕ್ಟ್ ಮಾಡ್ತಿದ್ರು. ಹಾಗೆ ಅನ್ನಿಸ್ತು ಕುಂಬಳಕಾಯಿ ಕಳ್ಳ ಅಂತಂದರೆ ಹೆಗಲು ಮುಟ್ಕೊಂಡ ರೀತಿಯಲ್ಲಿ ಅಂತ. ಯಾಕೆಂದರೆ ನೀವು ಹಾಕಿರೋ ಕಾಮೆಂಟ್ ಅವರಿಗೆ ಏನು ಹೇಳಿ ನಿಜ ವಿಷಯನೇ ಇವರು ಕಾಮೆಂಟ್ ಮಾಡಿದ್ರು ಅಂತ ಅನಿಸಿರಬೇಕು, ಹಾಗಾಗಿ ಅವರು ಆ ಕಾಮೆಂಟ್ಗೆ ಸೀರಿಯಸ್ ಆಗಿರ್ಬೋದು ಅಂತ ಅನ್ನಿಸ್ತು. ಸೊ ನಾನಂತೂ ಯಾವುದಕ್ಕೂ ಉತ್ತರನೇ ಕೊಡಲಿಲ್ಲ. ಯಾಕೆಂತಂದರೆ ಅವರು ಹೇಳ್ತಾರೆ, ಹಾಗೆಯೇ ಏನು ಹೇಳಿ ನನಗೇನು ಅಷ್ಟೊಂದು ಅದು ಸೀರಿಯಸ್ ಕಾಮೆಂಟ್ ಅಂತ ಅನಿಸ್ಲೂ ಇಲ್ಲ. ಸೊ ತುಂಬ ನೆಗ್ಲೆಕ್ಟ್ ಆಗಿರುವಂಥ ಕಾಮೆಂಟನ್ನೇ ಅನ್ನಿಸ್ತು. ಅಷ್ಟೊಂದು ನಮ್ಮ ಮನಸ್ಸಿಗೆ ಬೇಡ ಅಂತಂದರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ಬೋದಿತ್ತು ಅಲ್ವಾ. ಅಷ್ಟೊಂದು ಸೀರಿಯಸ್ ಆಗಿ ನನ್ನ ಮೇಲೆ ಅದು ಆ ಫಂಕ್ಷನಲ್ಲಿ ಕೂಗಾಡೋದು ಅಷ್ಟೊಂದು ಸರಿ ಇತ್ತು ಅದು. ಹಾಗಾಗಿ ನಿನ್ನೆ ಅದೊಂದು ನನಗೆ ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಇದು. ಜನರುಗಳು ಈ ಥರನೂ ಯೋಚನೆ ಮಾಡ್ತಾರೆ, ಥಿಂಕಿಂಗ್ ಮಾಡ್ತಾರೆ ಅಂತ ಅನಿಸುತ್ತು. ಇನ್ನು ಫ್ರೆಂಡ್ಸ್, ಅಷ್ಟೊಂದು ಅವ್ರ ಮನಸ್ಸಿಗೆ ಏನಾದರೂ ಆ ವಿಡಿಯೋದಿಂದ ಅಥವಾ ಕಾಮೆಂಟ್ಸಿಂದ ಮನಸ್ಸಿಗೆ ಬೇಜಾರಾಗಿ ಅಂತಂದರೆ ನನಗೆ ಮೊದಲೇ ಅವರು ವಿಡಿಯೋ ಹಾಕಿ ಒಂದು ದಿನಕ್ಕೋ ಎರಡು ದಿನಕ್ಕೋ ಅಥವಾ ಕಾಮೆಂಟ್ ಬಂದ ಮೇಲೋ ಅಥವಾ ಒಂದು ವಾರದ ನಂತರನೋ ಕಾಂಟ್ಯಾಕ್ಟ್ ಮಾಡಿ ತಿಳಿಸ್ಬೋದಿತ್ತಲ್ವ. ಕಾಂಟ್ಯಾಕ್ಟ್ ಮಾಡೋದೇನೇ ತುಂಬ ಅಂದರೆ ಕಷ್ಟ ಏನಲ್ಲ ಇತ್ತು, ತುಂಬ ಈಸಿನೇ ಇತ್ತು. ಸೊ ಒಬ್ಬರ ಮೂಲಕ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ನನಗೆ ತಿಳಿಸ್ಬೋದಿತ್ತು, ಚೈತ್ರ ಮತ್ತು ಈ ವಿಡಿಯೋದಿಂದ ಈ ಕಾಮೆಂಟ್ ಬಂದಿತ್ತು, ಅಥವಾ ನನಗೆ ವಿಡಿಯೋದಲ್ಲಿ ಈ ಕ್ಲಿಪ್ಪಿಂಗ್ ಇಷ್ಟ ಆಗಲಿಲ್ಲ, ನೀನು ರಿಮೂವ್ ಮಾಡು, ಅಥವಾ ಆ ಕಾಮೆಂಟ್ಸ್ನ ರಿಮೂವ್ ಮಾಡು, ಅಥವಾ ವಿಡಿಯೋನ ಡಿಲೀಟ್ ಮಾಡು, ಈ ಥರ ಏನಾದ್ರು ಒಂದು ಹೇಳ್ಬೋದಿತ್ತು. ಸಡನ್ನಾಗಿ ಎಷ್ಟೋ ತಿಂಗಳಾದಮೇಲೆ ವಿಡಿಯೋದ ಬಗ್ಗೆ ನಿನ್ನೆ ಫಂಕ್ಷನಲ್ಲಿ ಆ ಥರ ಸೀರಿಯಸ್ ಆಗೋದು ಅಂತಂದರೆ ಅವರ ಮನಸ್ಸು ಸ್ವಭಾವ ಹೇಗಿದೆ ಅಂತ ಯೋಚನೆ ಮಾಡಿ ನೀವು ಅಲ್ವಾ. ಯಾಕೆಂದರೆ ನನ್ನ ಮನಸ್ಸು ಏನಂತಂದರೆ ಯಾರಿಗೆ ಒಬ್ರಿಗೆ ಒಂದು ಏನಾದರೂ ಒಂದು ನಾವು ಮಾತಾಡಬೇಕು ಅಂತಂದರೆ ಅದನ್ನು ಯೋಚನೆ ಮಾಡ್ತೀನಿ ನಾನು. ಸೊ ಆ ಮಾತಿಂದ ಅವರಿಗೆ ಬೇಜಾರಾಗುತ್ತೋ ಅಥವಾ ಅವ್ರ ಮನಸ್ಸಿಗೆ ಹರ್ಟ್ ಆಗುತ್ತೋ ಅಥವಾ ನಾ ಹೇಳಿದ್ರೆ ಅವರು ಏನು ಥಿಂಕಿಂಗ್ ಮಾಡ್ತಾರೆ ಅಂತ ಯೋಚನೆ ಮಾಡಿ ಆ ಮಾತನ್ನು ಆಡ್ತೀನಿ. ಆದರೆ ಅವರಿಗೆ ಆ ಥರದ್ದು ಏನೂ ಕಲ್ಪನೆಯೇ ಇಲ್ಲ. ಅದೇ ಜನರ ಮೆಂಟಾಲಿಟಿ ಹೇಗಿದೆ ಅಂತ ನೋಡಿ ಅಲ್ವಾ. ಏನು ಥಿಂಕಿಂಗ್ ಇಲ್ಲ ಅಂದರೆ ಎಂತೇಳಿ ತುಂಬಿದ ಕೊಡ ತುಳುಕುವುದಿಲ್ಲ ಅನ್ನೋ ರೀತಿಯಲ್ಲೇ. ಸೊ ಅರ್ಧಂಬರ್ಧ ತಲೆಯಲ್ಲಿ ಒಂದಿಷ್ಟು ವಿಚಾರಗಳನ್ನ ತುಂಬ್ಕೊಂಡಿರೋರೆಲ್ಲ ಆ ರೀತಿಯೇ ಮಾಡೋದಲ್ವ. ಸೊ ಯೋಚನೆ ಇರುವಂಥವರು ಕೂಡ ತಣ್ಣೀರಾದರೂ ತಣಿಸ್ಕೊಂಡು ಕೊಡಬೇಕು ಅಂತ ಹೇಳ್ತಾರೆ ನೋಡಿ. ಹಾಗೇನೆ ನಾನು ಕೂಡ ಅಷ್ಟೇ, ಯಾವುದು ಕೂಡ ಸೀರಿಯಸ್ ಅಂತ ತಗೊಂಡ್ಲೇ ಇಲ್ಲ ನಾನು. ಸುಮ್ಮನೆ ಅವ್ರು ಹೇಳಿದ್ದನ್ನು ಅಷ್ಟೇ ಕಿವಿಲಿ ಹಾಕ್ಕೊಂಡು ಬಂದೆ ಅಷ್ಟೇ. ಹಾಗೆಯೇ ಈ ಮೆಸೇಜ್ ಅಂದರೆ ಈಗ ಹಾಕಿರುವಂಥ ವೀಡಿಯೋ ಅವ್ರಿಗೆ ಪಕ್ಕ ರೀಚ್ ಆಗಿ ಇರುತ್ತೆ. ಸೊ ಅವರು ಕೂಡ ನೋಡ್ತಾರೆ, ಹಾಗೆ ಮನಸ್ಸಲ್ಲಿ ಅಂದ್ಕೊಳ್ತರು ನೋಡಿ. ಫ್ರೆಂಡ್ಸ್, ನನಗೇನಾದರೂ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಅಂತಂದರೆ ನಾನು ಅದನ್ನು ಒಂದೇ ಸರಿ ಡಿಸೈಡ್ ಮಾಡೋದಿಲ್ಲ ಈ ಥರ ಆಗಿದೆ ಅಂತ. ಸೊ ಎಲ್ಲ ಆ್ಯಂಗಲಿಂದನೂ ಯೋಚನೆ ಮಾಡಿ ಒಂದು ಡಿಸಿಷನ್ಗೆ ಬರ್ತೀನಿ ಆಯಿತಾ.
ಫ್ರೆಂಡ್ಸ್, ನಿನ್ನೆ ಒಂದು ಖುಷಿ ವಿಚಾರ ಏನಂತಂದರೆ, ಸೊ ನೀವೆಲ್ಲ ಒಂದು ಸ್ವಲ್ಪ ದಿನ ಹಿಂದೆ ತುಂಬ ಕಾಮೆಂಟ್ಸ್ಗಳು ಬಂದಿತ್ತು ನನಗೆ, ವಿದ್ಯೆ ಕನ್ನಡ ಬ್ಲಾಗ್ಸ್ನ ಮೀಟ್ ಮಾಡಿ, ವಿದ್ಯೆ ಕನ್ನಡ ಬ್ಲಾಗ್ಸ್ನ ಮೀಟ್ ಮಾಡಿ ಅಂತ ಅಂದ್ಬಿಟ್ಟು. ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆಲ್ಲ ಹೋಗಿರಲಿಲ್ಲ. ಯಾಕೆಂತಂದರೆ ಊರು ಕೂಡ ಒಂದೇ ಆಗಿರೋದ್ರಿಂದ ಮತ್ತು ನಮ್ಮದು ಜಾತಿ ಕೂಡ ಒಂದೇ ಆಗಿರೋದ್ರಿಂದ, ಸೊ ಯಾವುದಾದ್ರೂ ಒಂದು ಹೊನ್ನಾವರ ಕಡೆ ಜಾತ್ರೆ ಆಗಲಿ ಅಥವಾ ಒಂದು ಫಂಕ್ಷನ್ಗಳಲ್ಲಿ ಸಿಕ್ಕೇ ಸಿಗ್ತಾರೆ ಅನ್ನೋ ನಂಬಿಕೆ ನನಗಿತ್ತು. ಹಾಗಾಗಿ ನಾನು ಅವ್ರನ್ನ ಜಾಸ್ತಿ ಏನು ಒತ್ತಾಯಪೂರ್ವಕವಾಗಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆಲ್ಲ ಹೋಗಿರಲಿಲ್ಲ. ಹಾಗೆ ನಿನ್ನೆ ಫಂಕ್ಷನಲ್ಲಿ ಅವರು ಸಡನ್ನಾಗಿ ಸಿಕ್ಕಿದ್ರು. ಸೊ ತುಂಬ ಖುಷಿ ಆಯಿತು. ಅವ್ರ ಮನೆಯವರೆಲ್ಲರೂ ಕೂಡ ಇದ್ದರು, ಫ್ಯಾಮಿಲಿನೇ. ನಾನು ಆ ವಿಚಾರವಾಗಿ ಡಿಸಪಾಯಿಂಟ್ ಆಗಿದ್ನ. ಹಾಗೆಯೇ ವಿದ್ಯೆ ಕನ್ನಡ ಬ್ಲಾಗ್ಸ್ ಅವರು ಸಿಕ್ಕಿದ ಮೇಲೆ ನನಗೆ ಮನಸ್ಸು ಸರಿ ಹೋಗಿಬಿಡ್ತು. ಹಾಗೆಯೇ ತುಂಬ ಚೆನ್ನಾಗಿ ಮಾತಾಡ್ತಿದ್ರು ಎಲ್ಲ ಫ್ಯಾಮಿಲಿಯವರೆಲ್ಲರೂ ಕೂಡ. ಸೊ ತುಂಬ ಒಂದು ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿಗಳು ಅವರೆಲ್ಲ. ಹಾಗಾಗಿ ತುಂಬ ಖುಷಿ ಅಂತ ಅನಿಸಿತ್ತು. ಹಾಗೆಯೇ ಕಾಂಟ್ಯಾಕ್ಟ್ ಆಗಿದೆ ನಮ್ಮದು ಅವ್ರದ್ದು ಕೂಡ. ಇನ್ನು ಮುಂದೆ ವೀಡಿಯೋ ಸಂಬಂಧಪಟ್ಟಂಗೆ ಯಾವುದಾದ್ರೂ ಒಂದು ವಿಚಾರವಾಗಿ ಮಾತಾಡೋದು, ಮೀಟ್ ಮಾಡೋದಾಗಲಿ ಈ ಥರದ್ದು ಇದ್ದೇ ಇರುತ್ತೆ ಅಂತ ಪ್ರಯತ್ನ ಪಡ್ತೀನಿ ನಾನು ಕೂಡ. ಹಾಗೆಯೇ ಅವರು ಅಂದರೆ ವಿದ್ಯಾವರ ಗಂಡ ಬಂದು ಎಲ್ಲ ವೀಡಿಯೋಸನ್ನು ಮಾಡ್ಕೊಂಡಿದ್ರು ನಾನು ಸಿಕ್ಕಿದಾಗೆಲ್ಲ. ಸೊ ನಾನು ಅಂದರೆ ಈ ವಿಚಾರವಾಗಿ ಡಿಸಪಾಯಿಂಟ್ ಆಗಿದ್ನಲ್ಲ, ಹಾಗಾಗಿ ವಿಡಿಯೋ ಮಾಡುವಂಥ ಮೂಡಲ್ಲಿರಲಿಲ್ಲ. ಹಾಗೆಯೇ ಸಡನ್ನಾಗಿ ಸಿಕ್ಕಿದ್ರು, ಮತ್ತು ಎಂಥ ವೀಡಿಯೋ ಮಾಡಲಿ ಅಂತ ಯೋಚನೆ ಮಾಡ್ತಾ ಹಾಗೆಯೇ ಅವರು ಸಿಕ್ಕಂಥ ಎಕ್ಸೈಟ್ಮೆಂಟಲ್ಲಿ ಮಾತಾಡ್ಕೊಂಡೇ ಬಂದುಬಿಟ್ಟೆ, ಬಿಟ್ಟರೆ ವಿಡಿಯೋ ಮಾಡೋಕ್ಕೆ ಹೋಗಲೇ ಇಲ್ಲ. ಹಾಗೆ ಅವರ ಹಸ್ಬೆಂಡಲ್ಲೇ ವೀಡಿಯೋ ಶೂಟ್ ಮಾಡ್ಕೊತಾ ಇದ್ದರು. ಸೊ ಅವರು ಅದೇ ಕೆಲಸವನ್ನೇ ಮಾಡ್ಕೊಂಡ್ಬಿಟ್ರು. ಹಾಗೆ ಫ್ರೆಂಡ್ಸ್, ಅವರ ಅಣ್ಣಾಗಿರ್ಬೋದು, ಅತ್ತಿಗೆ, ಹಾಗೆ ಭಾವ, ಅಕ್ಕ, ಅಮ್ಮ, ಇನ್ನೂ ತುಂಬ ಜನ ಎಲ್ಲ ಇದ್ದರು ಅವ್ರ ಫ್ಯಾಮಿಲಿಯವರು. ಹಾಗೆಯೇ ತುಂಬ ಖುಷಿ ಆಯಿತು ನನಗೆ ಅವ್ರನ್ನ ಮೀಟ್ ಮಾಡಿದ್ದಕ್ಕೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಲಿಕ್ವಿಡ್ ಫರ್ಟಿಲೈಸರ್ನ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ಅಂದರೆ ನಾನು ಹೂವಿನ ಗಿಡಗಳನ್ನ ಮತ್ತು ತರಕಾರಿ ಗಿಡಗಳನ್ನ ಆದಷ್ಟು ಬೆಳೆಸ್ತಾ ಇರ್ತೀನಿ. ಅದಕ್ಕೆ ಗೊಬ್ಬರಗಳ ಅವಶ್ಯಕತೆ ತುಂಬ ಇರ್ತದೆ. ಹಾಗಾಗಿ ನಾನು ಅಂದರೆ ಕಾಂಪೋಸ್ಟ್, ಕಿಚನ್ ಕಾಂಪೋಸ್ಟ್ ಆಗಲಿ, ಹಾಗೆಯೇ ಈ ಥರದ ಲಿಕ್ವಿಡ್ ಫರ್ಟಿಲೈಸರ್ನ ಅಷ್ಟು ದಿನಕ್ಕೆ ರೆಡಿ ಮಾಡ್ತಾ ಇರ್ತೀನಿ. ಅಂದರೆ ಹೊರಗಡೆಯಿಂದ ಎಲ್ಲವನ್ನು ದುಡ್ಡು ಕೊಟ್ಟು ತಗೊಳ್ಳೋದು ತುಂಬ ಕಷ್ಟ ಆಗ್ತದೆ ಮತ್ತು ಹೆಚ್ಚಿನ ದುಡ್ಡಿನ ಅವಶ್ಯಕತೆ ಇರ್ತದೆ. ಹಾಗಾಗಿ ಕೆಲವೊಂದಿಷ್ಟು ಗೊಬ್ಬರಗಳನ್ನೆಲ್ಲ ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ ಆದಷ್ಟು ಅದು ಸಾವಯವವಾಗಿರ್ತದೆ. ಮತ್ತು ಹೊರಗಡೆಯಿಂದ ಅಲ್ಲಿ ಕೆಮಿಕಲ್ಸು ಎಲ್ಲ ಹಾಕಿ ಮಾಡೋದ್ರಿಂದ ಆ ಗೊಬ್ಬರಗಳು ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ನನಗೆ. ಸೊ ಇನ್ನು ನಿಮಗೆ ಏನನ್ಸುತ್ತೆ ಆ ರೀತಿಯಾಗಿ ಮಾಡಿ. ಹಾಗೆಯೇ ನಮ್ಮನೇಲಿ ನಾನು ಈ ಲಿಕ್ವಿಡ್ ಫರ್ಟಿಲೈಸರ್ನ ಹೇಗೆ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಅದಕ್ಕೆ ಒಂದಿಷ್ಟು ಸೊಪ್ಪುಗಳೆಲ್ಲ ಬೇಕಾಗ್ತದೆ. ಇನ್ನು ಈ ಸೊಪ್ಪುಗಳೆಲ್ಲ ಪ್ರತಿಯೊಂದು ಕಡೆಯೂ ಸಿಗ್ತದೆ. ಹಾಗೆಯೇ ತಿಳಿಸ್ತೀನಿ ನಿಮಗೆ ಯಾವ್ಯಾವ ಸೊಪ್ಪು ಇದೆ ಅಂತ ನನ್ನ ಹತ್ರ, ಹಾಗೆ ಇದನ್ನು ಹೇಗೆ ಮಾಡೋದು, ಏನೇನು ವಸ್ತುಗಳೆಲ್ಲ ಬೇಕು ಅಂತ. ಸೊ ನೋಡ್ತಾ ಹೋಗೋಣ. ಮೊದಲಿಗೆ ನೋಡಿ, ನಾನು ಇಲ್ಲಿ ಎಳೆ ಬಾಳೆ ಎಲೆಗಳನ್ನ ಅಥವಾ ಎಳೆ ಬಾಳೆ ಸುಳಿಗಳನ್ನ ತಗೊಂಡಿದ್ದೀನಿ ಆಯಿತಾ. ಎಳೆ ಅಂದರೆ ಈ ಥರ ಬಾಳೆ ಸುಳಿ ಆದ್ರೂ ಅಡ್ಡಿಲ್ಲ, ಇಲ್ಲ ಅಂತಂದರೆ ಬಾಳೆ ದಂಡು ಆದ್ರೂ ಅಡ್ಡಿಲ್ಲ. ಮತ್ತು ನನ್ನ ಏನಂತಂದರೆ ಒಂದು ತಿಂಗಳ ಒಳಗಡೆಗೆ ನನಗೆ ಈ ಗೊಬ್ಬರ ಸಿಕ್ಕಿಬಿಡಬೇಕು, ಆ ರೀತಿಯಲ್ಲೇ ಮಾಡ್ತೀನಿ. ಇನ್ನು ಒಂದು ಜಾಸ್ತಿ ಒಂದು 200 ಲೀಟ್ರ್ ಮೇಲೆ, ಹಾಗೆಯೇ ತುಂಬ ಒಂದು 2 ತಿಂಗಳವರೆಗೂ ಅದನ್ನು ಕೊಳಸಿ ನಾವು ಗೊಬ್ಬರವನ್ನು ಮಾಡ್ತೀವಿ ಅಂತಂದರೆ ನಾವು ಸ್ವಲ್ಪ ಗಟ್ಟಿಯಾಗಿರುವಂಥ ವಸ್ತುಗಳನ್ನೆಲ್ಲ ಹಾಕ್ಬೋದು, ಅಂದರೆ ಬಾಳೆ ದಿಂಡು ಈ ಥರದನ್ನೆಲ್ಲ. ಸೊ ಈ ಬಾಳೆ ಸುಳಿ ಎಲ್ಲ ಬೇಗ ಕೊಳೆಯುತ್ತೆ, ಹಾಗಾಗಿ ನಾನು ಈ ಥರದ ವಸ್ತುಗಳನ್ನೇ ಆಯ್ಕೆ ಮಾಡ್ಕೊಂಡಿದ್ದು. ಮತ್ತು ಇದು ಎಲ್ಲನೂ ಕೂಡ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ತುಂಬ ರೋಗ ನಿರೋಧಕ ಶಕ್ತಿಯಾಗಿ, ಹಾಗೆಯೇ ಅಂದರೆ ಗಿಡಗಳಿಗೆ ಕೀಟಗಳು ಬರದೇ ಇರೋ ರೀತಿಯಲ್ಲಿ, ಹಾಗೆಯೇ ಪೊಟ್ಯಾಷಿಯಮ್, ಜಿಂಕ್ ಈ ಥರದ್ದೆಲ್ಲ ಗಿಡಗಳಿಗೆ ಬೇಗ ಸಿಗೋ ರೀತಿಯಲ್ಲಿ ಇರುವಂಥ ಗಿಡಗಳು ಇವೆಲ್ಲವನ್ನು ಕೂಡ ಹಿಂದಿನ ಕಾಲದಲ್ಲಿ ತುಂಬ ಬಳಸ್ತಾ ಇದ್ರು ಸಾವಯವ ಕೃಷಿಯಲ್ಲಿ. ಆದರೆ ಈಗೆಲ್ಲ ಕಣ್ಮರೆಯಾಗ್ತಾ ಇದೆ. ಸೊ ಸ್ವಲ್ಪ ಅಪರೂಪ ಆಗಿಬಿಟ್ಟಿದೆ ಈ ಸೊಪ್ಪುಗಳೆಲ್ಲ. ಹಾಗೆ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ತಗೊಂಡಿದ್ದು ಎಲೆ ಬಾಳೆ ಸುಳಿ. ಅದಾದಮೇಲೆ ನಮ್ಮದು ತೋಟದಲ್ಲೆಲ್ಲ ಇದೊಂದು ಸೊಪ್ಪಿರುತ್ತೆ ನೋಡಿ, ಇದಕ್ಕೆ ನಾವು ಎಂತ ಹೇಳ್ತೀವಿ ಅಂತಂದರೆ ಸ್ವಲ್ಪ ಇದು ಚುಂಗು ಚುಂಗು ಇರ್ತದೆ, ಹಾಗೆಯೇ ಇದು ಸುಣಕಿನ ಗಿಡ ಅಂತ ಹೇಳ್ತೀವಿ ನೋಡಿ, ಇದು ಈ ರೀತಿ ಇರುತ್ತೆ. ಹಾಗೆಯೇ ನಾನು ನಿಮ್ಗೆ ಇದನ್ನು ಹತ್ತಿರದಲ್ಲಿ ಫೋಟೋ ಕೂಡ ಹಾಕಿರ್ತೀನಿ ಆಯಿತಾ. ಇದು ಕೂಡ ಅಷ್ಟೇ, ಬಸಳೆಗೆಲ್ಲ ಹಾಕಿದರೆ ನಂಬರ್ ಒನ್ ಗೊಬ್ಬರ ಆಗ್ತದೆ. ಹಿಂದಿನ ಕಾಲದಲ್ಲೆಲ್ಲ ಬಸಳೆಯನ್ನು ನೆಡೋದಿದ್ರೆ ಈ ಸೊಪ್ಪಿಲ್ದೇ ನೆಡ್ತಾನೆ ಇರಲಿಲ್ಲ. ಸಗಣಿ ಜೊತೆ ಈ ಸೊಪ್ಪನ್ನು ಕರಡಿ ಹಾಕ್ತಾಯಿದ್ರು, ಬೇಗ ಬಸಳೆಲ್ಲ ಅಷ್ಟು ಚೆನ್ನಾಗಿ ಚಿಗುರು ಬಿಡ್ತಿತ್ತು. ಆದರೆ ಇದನ್ನೆಲ್ಲ ಈಗ ಹಾಕಿ ಮಾಡೋರು ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಈ ಸೊಪ್ಪನ್ನು ಕೂಡ ತಗೊಂಡಿದ್ದೀನಿ ಆಯಿತಾ. ಹಾಗೆಯೇ ಇದು ಫ್ರೆಂಡ್ಸ್ ನೋಡಿ, ಇಷ್ಟಿಷ್ಟು ದೊಡ್ಡ ಎಲೆ ಇರ್ತದೆ. ಹಾಗೆಯೇ ಈ ಗಿಡಕ್ಕೆ ಮುಳ್ಳುಗಳು ತುಂಬ್ಕೊಂಡಿರ್ತದೆ, ಈ ಗಿಡ ಫುಲ್ಲು ಮುಳ್ಳಿರುತ್ತೆ. ಹಾಗೆಯೇ ಈ ಎಲೆಗಳು ತುಂಬ ವಿಷಕಾರಿ, ಇದನ್ನು ಮನುಷ್ಯರು ಸೇವಿಸೋ ಹಾಗೆ ಇಲ್ಲ, ತುಂಬ ಅಂದರೆ ತುಂಬ ವಿಷಕಾರಿ ಇದು. ಇದಕ್ಕೆ ಕಾಸುಗಿನ ಮರ, ಕಾಸುಗಿನ ಎಲೆ ಅಂತ ಹೇಳ್ತಾರೆ. ಕಾಸುಗಿನ ಎಲೆ ಇದು ತುಂಬ ಔಷಧಿ ಇರುವಂಥ ಗುಣ ಕೂಡ ಹೌದು. ಯಾಕೆಂತಂದರೆ ಈ ಎಲೆಗಳನ್ನ ಕಣ್ಣಿಗೆ ಔಷಧಿಯಾಗಿ ಮಾಡ್ತಾರೆ. ಸೊ ಕಣ್ಣಲ್ಲಿ ಕಸಗಳಾಗಲಿ ಇನ್ನೊಂದು ಏನಾದರೂ ಒಂದು ಬಿತ್ತು ಅಂತಂದರೆ ಈ ಎಲೆಗಳನ್ನ ನೀರಲ್ಲಿ ಅದ್ದಿ ಕಣ್ಣಿನ ಮೇಲೆ ಉಜ್ಜುತ್ತಾರೆ, ಸೊ ತುಂಬ ತಂಪು ಕೂಡ ಹೌದು. ಆದರೆ ದೇಹದ ಒಳಗೆ ಸೇವಿಸುವಾಗಿಲ್ಲ ಈ ಎಲೆಗಳನ್ನ. ಇನ್ನು ಹೊರಗಡೆಯಿಂದ ಅಂದರೆ ಈ ಥರ ಮೈ ಮೇಲೆಲ್ಲ ಸವರೋ ರೀತಿಯಲ್ಲಿ ಇದ್ದರೆ ಅಡ್ಡಿಲ್ಲ. ಹಾಗೆಯೇ ಇದನ್ನು ಕೂಡ ನಾನು ಗಿಡಗಳ ಪೋಷಣೆಯಲ್ಲಿ ಬಳಸ್ತಾ ಇದ್ದೀನಿ. ಇದು ಕೂಡ ಗಿಡಗಳಿಗೆ ಗೊಬ್ಬರವಾಗಿ ತುಂಬಾ ಒಳ್ಳೆಯದು, ಹಾಗಾಗಿ ಇದನ್ನು ತಗೊಂಡಿದ್ದೀನಿ ಆಪ್ಷನ್ ಆಗಿ. ಸೊ ನೆಕ್ಸ್ಟ್ ಬಂದು ಎಕ್ಕೆ ಎಲೆ. ಇದನ್ನು ಕೂಡ ಅಷ್ಟೇ ಗಿಡಗಳಿಗೆ ಹಾಕೋದ್ರಿಂದ ತುಂಬ ಉಪಯೋಗ. ನಿಮಗೆ ಎಕ್ಕೆ ಎಲೆಯ ಉಪಯೋಗಗಳೆಲ್ಲ ಗೊತ್ತಿರ್ಬೋದು. ಹಾಗೆ ಇದು ಕೂಡ ಇದರ ಸೊನೆ ಏನಿದೆ ನೋಡಿ, ಅದು ಕೂಡ ನಮ್ಮ ದೇಹಕ್ಕೆ ವಿಷಕಾರಿ. ಹಾಗಾಗಿ ಈ ಸೊಪ್ಪನ್ನೆಲ್ಲ ಬಳಸುವಾಗ ಸ್ವಲ್ಪ ಹುಷಾರಾಗಿರಬೇಕು. ಇದರ ಮಕ್ಕಳಿರುವಾಗೆಲ್ಲ ಸ್ವಲ್ಪ ಸೊನೆ ಎಲ್ಲ ತಾಗದೇ ಇರೋ ರೀತಿಯಲ್ಲಿ ಎಲ್ಲ ನೋಡಿಕೊಂಡ್ರೆ ಒಳ್ಳೆಯದು. ಎಕ್ಕೆ ಸೊಪ್ಪನ್ನು ಒಂದು 15 ಸೊಪ್ಪಾಗುವಷ್ಟು ತಗೊಂಡಿದ್ದೀನಿ, ಅಂದರೆ ಎಲೆಗಳನ್ನ. ಆಮೇಲೆ ಇನ್ನೊಂದು ಪ್ರಮುಖವಾಗಿರೋದು, ಪ್ರತಿಯೊಬ್ಬರ ಮನೆ ಸುತ್ತಲೇ ಬೀದಿಯಲ್ಲಿ ಇರ್ತಿತ್ತು ಮೊದಲೇ, ಆದರೆ ಈಗಂತೂ ತುಂಬ ಅಪರೂಪ ಆಗಿಬಿಟ್ಟಿದೆ.
ಗೊಬ್ಬರ ಸೊಪ್ಪು ಅಂತ ಹೇಳ್ತಾರೆ. ಸೊ ನೀವೇನು ಹೇಳ್ತೀರಿ ಅಂತ ತಿಳಿಸೈತೆ. ಇದು ಗೊಬ್ಬರ ಸೊಪ್ಪು ನೋಡಿ, ಎಲೆಗಳನ್ನ ಮಾತ್ರ ತಗೊಂಡಿದ್ದೀನಿ. ಅದರ ದಂಡು ಈ ಥರದನ್ನೆಲ್ಲ ಸಣ್ಣಗೆ ಕೊಚ್ಚಿ ಹಾಕ್ಬೋದು. ಅದನ್ನು 1-2 ತಿಂಗಳವರೆಗೂ ಇಡಬೇಕಾಗ್ತದೆ, ಅದು ಗಟ್ಟಿ ದಂಡನ್ನೆಲ್ಲ ಹಾಕೋದ್ರಿಂದ. ಹಾಗಾಗಿ ನಾನು ಸೊಪ್ಪನ್ನು ಮಾತ್ರ, ಎಳೆ ಸೊಪ್ಪನ್ನು ಮಾತ್ರ ತಗೊಂಡ್ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಸಗಣಿ ನೀರು, ಆಮೇಲೆ ಇಲ್ಲಿ ಕೊಟ್ಟಿಗೆ ಗಂಜಲ ಉಂಟು ಆಯಿತಾ. ಇವಾಗ ನೋಡಿ ತಿಳಿಸ್ತೀನಿ. ಇದನ್ನು ಸ್ವಲ್ಪ ಸಣ್ಣಕ್ಕೆ ಮಾಡ್ಕೋಬೇಕು, ಈ ಥರ ಇರುತ್ತೆ ಇದರ ಎಲೆಗಳೆಲ್ಲ.
ಇನ್ನು ಫ್ರೆಂಡ್ಸ್, ಈ ಗೊಬ್ಬರವನ್ನು ಮಾಡೋದು ಹೇಗೆ ಅಂತ ನೋಡೋಣ ಆಯಿತಾ. ನಾನು 10 ಲೀಟರ್ ಗೊಬ್ಬರ ಮಾಡ್ತಾ ಇರೋದು. ಅದಕ್ಕೇನೆ 5 ಲೀಟರ್ ಸಗಣಿ ನೀರು ಮತ್ತು 5 ಲೀಟರ್ ಕೊಟ್ಟಿಗೆ ಗಂಜಲ ತಗೊಂಡಿದ್ದೀನಿ. ಇದರಲ್ಲಿರೋದು ಕೊಟ್ಟಿಗೆ ಗಂಜಲ, ಇದರಲ್ಲಿರೋದು ಸಗಣಿ ನೀರು ಆಯಿತಾ. ಇದು ಸಗಣಿಯನ್ನು ನೋಡಿ ಚೆನ್ನಾಗಿ ಕರಡ್ಕೊಂಡಿದ್ದೀನಿ ಆಯಿತಾ. ಈ ಥರ ಒಂದು 5 ಲೀಟ್ರ್ ಆಗುವಷ್ಟು ಸಗಣಿ ನೀರನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ 10 ಲೀಟರ್ ಗೊಬ್ಬರಕ್ಕೆ 5 ಜಾತಿಯ ಸೊಪ್ಪಿಂದು ಸೇರಿಸಿ ಒಂದು ಮುಕ್ಕಾಲು ಬುಟ್ಟಿ ಆಗುವಷ್ಟು ಎಲೆಗಳನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲವನ್ನು ಕೂಡ ಸಣ್ಣಕ್ಕೆ ಈ ಥರ ಕೊಚ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕೋದು ಹೀಗೆ. ಇದು ಚೆನ್ನಾಗಿ ಕೊಳಿಬೇಕು, ಅಂದರೆ ಬೇಗ ಕೊಳೆಯುವಂಥ ಎಲೆಗಳನ್ನ ನಾವು ತಗೊಳ್ಬೇಕು, ಈ ಥರ ಗಟ್ಟಿಯ ಎಲೆಗಳನ್ನ ಅಂತೇನೆ. ಸೊ ಇದನ್ನೆಲ್ಲ ಈ ಥರ ಸಗಣಿ ನೀರಲ್ಲಿ ಮುಳುಗಿಸ್ಬೇಕು ನೋಡಿ. ಹಾಗೆಯೇ ಕೊಟ್ಟಿಗೆ ಗಂಜಲ ಹಾಕ್ತಾ ಇರೋದು ಇವಾಗ. ಇನ್ನು ನೋಡಿ, ಇದಕ್ಕೆಲ್ಲ ಹಾಕಿ ಆಯಿತು. ಇದನ್ನು ಚೆನ್ನಾಗಿ ಈ ಥರ ಎಲೆಯನ್ನೆಲ್ಲ ಸ್ವಲ್ಪ ಕರಡಿ ಆಮೇಲೆ ಮುಚ್ಚಿಡಬೇಕು. ಇದನ್ನು 2 ದಿನಕ್ಕೊಂದ್ಸರಿ ಈ ರೀತಿ ಮಗುಚ್ತಾ ಇರಬೇಕು. ಸೊ ಎಲ್ಲ ಎಲೆಗಳು ಕೂಡ ಕೊಳೆಯುತ್ತೆ ಅದರಲ್ಲಿ. ಇವತ್ತು ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಉಂಟು ಗದೆ ಥರ ಇರುವಂಥ ಕಾಯಿ. ನೋಡಿ ಎಷ್ಟು ದಷ್ಟಪುಷ್ಟವಾಗಿ ಇರುವಂಥ ಕಾಯಿ ಅಂತ. ಈ ಕಾಯಿಯ ನೇಮ್ ಗೊತ್ತುಂಟ ನಿಮಗೆ? ಸೊ ಇದನ್ನು ಫ್ರೆಂಡ್ಸ್ ನಾನು ಒಂದು 3-4 ದಿವಸದ ಹಿಂದೆ ಕವಲಕ್ಕಿ ಹೋಗಿದ್ದೆ, ಆವಾಗ ತಗೊಂಡಿದ್ದು. ಸೊ ಅವತ್ತು ಏನೇನೆಲ್ಲ ತಂದಿದೆ ಅಂತ ವಿಡಿಯೋ ಮಾಡಿಟ್ಕೊಂಡಿದ್ದೆ, ಆದರೆ ಇವತ್ತಿನ ವಿಡಿಯೋದಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋದಲ್ಲಿ ಸೇರಿಸ್ತೀನಿ. ಹಾಗೆ ಇದು ಬಂದು ಸೋರೆಕಾಯಿ ಆಯಿತಾ. ಇದರದ್ದು ಒಂದು ಇವತ್ತು ರೆಸಿಪಿ ಮಾಡುವಂತ ಇದ್ದೀನಿ. ಸೊ ಈ ಕಾಯಿಯ ರೆಸಿಪಿ ಎಲ್ಲ ತಿಂದೆ ತುಂಬ ದಿನ ಆಗಿಬಿಟ್ಟಿತ್ತು. ಇದರದ್ದು ತುಂಬ ಅಡುಗೆಗಳನ್ನೆಲ್ಲ ಮಾಡ್ತಾರೆ, ಸಾರು ಮಾಡ್ತಾರೆ, ಆಮೇಲೆ ಕಡುಬು ಮಾಡ್ತಾರೆ, ಸಿಹಿ ಕಡುಬು ಅಂದರೆ ಬೆಳಿಗ್ಗೆ ತಿಂಡಿಗೆಲ್ಲ ಮಾಡ್ತಾರೆ ಆ ರೀತಿಯಾಗಿ. ಹಾಗೆಯೇ ಮತ್ತು ಎಂತ ಹೇಳಿ ಇದು ಬರ್ಫಿ ಮಾಡ್ತಾರೆ. ಆಮೇಲೆ ಪಾಯಸ ಇಂಪಾರ್ಟೆಂಟ್, ನನಗಂತೂ ಫೇವ್ರೇಟ್. ಇದರದ್ದು ಪಾಯಸ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ಕಡಲೆಬೇಳೆ ಹಾಕಿಬಿಟ್ಟು ಮಾಡ್ತಾರೆ ನೋಡಿ, ಸಖತ್ ಇಷ್ಟ ನನಗೆ. ಹಾಗಾಗಿ ಅವತ್ತು ಅಲ್ಲಿ ನೋಡಿದಾಗ ತಕ್ಷಣ ತಗೊಂಡ್ಬಿಟ್ಟೆ. ಇದ್ರದ್ದು ಮನೇಲೂ ಕೂಡ ಬೆಳಿಬೋದು. ಇದನ್ನು ಮೊದಲೆಲ್ಲ ನಮ್ಮ ಮನೇಲಿ ಆರಾಮಾಗಿ ಒಂದೆರಡು ಕಡೆ ಬೀಜ ಹೊತ್ತಾಕ್ಬಿಟ್ರೆ ಅಲ್ಲೇ ಸಸಿಯಾಗಿ ಬಳ್ಳಿಯಾಗಿ ನಮ್ಗೆ ಕಾಯಿ ಸಿಗ್ತಾ ಇರ್ತದೆ. ಆದರೆ ಈಗ ಹಾಗಾಗೋದಿಲ್ಲ, ನೆಟ್ಟು ಮಾಡಬೇಕು. ಸೊ ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ ಈ ಕಾಯಿಯ, ನನಗೆ ಸ್ವಲ್ಪ ಇಷ್ಟನೇ ಇದು ಸೋರೆಕಾಯಿ. ಸೊ ಇವತ್ತು ಇದ್ರದ್ದೊಂದು ಪಾಯಸ ಮಾಡುವಂತ ಅಂದ್ಕೊಂಡಿದ್ದೀನಿ.
ಹಾಗೆಯೇ ವಿದ್ಯಾ ಕನ್ನಡ ಬ್ಲಾಗ್ಸ್ ಅವರು ಇವತ್ತು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಸೊ ಅಲ್ಲಿ ನೋಡಿಕೊಂಡು ನನಗೂ ಕೂಡ ಕಾಮೆಂಟ್ ಮಾಡ್ತಿದ್ರ, ಅವರಲ್ಲಿ ಬ್ಲಾಗ್ಸಲ್ಲಿ ನೋಡಿದ್ದೀನಿ ಅಂತ. ಸೊ ತುಂಬ ಖುಷಿ ಆಗ್ತಾ ಉಂಟು ಈ ಥರ ಸಪೋರ್ಟೆಲ್ಲ ಬರ್ತಾ ಇರೋದಕ್ಕೆ. ಸೊ ಇವಾಗ ಇದ್ರದ್ದು ಪಾಯಸ ಹೇಗೆ ಮಾಡ್ತಾರಂತ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ ನಿಮಗೆ. ಇವತ್ತು ನೋಡಿ ಫ್ರೆಂಡ್ಸ್, ನನ್ನ ಆಸೆಯ ಮೇರೆಗೆ ಅಮ್ಮ ನನಗೆ ಸೋರೆಕಾಯಿ ಪಾಯಸ ಮಾಡಿಕೊಡ್ತಾ ಇದ್ದಾರೆ. ಸೊ ಫಸ್ಟಲ್ಲಿ ಏನು ಮಾಡಬೇಕು ಅಂತಂದರೆ, ಇದಕ್ಕೆ ಅಂದರೆ ಇದು ಸ್ವಲ್ಪ ತರಕಾರಿ ಥರನೇ ಇರುತ್ತೆ ನೋಡಿ, ಹಾಗಾಗಿ ಇದರ ಜೊತೆಗೆ ಸ್ವಲ್ಪ ಬಾಯಲ್ಲಿ ಕೆಲಸ ಕೊಡೋದಿಕ್ಕೆ ಅಂತಂದ್ಬಿಟ್ಟು ಕಡಲೆಬೇಳೆ ಇರಬೇಕು, ಚೆನ್ನಾಗಿರ್ತದೆ. ಸೊ ಹಾಗಾಗಿ ಕಡಲೆಬೇಳೆನ ಫಸ್ಟಲ್ಲೇ ಬೇಯಿಸ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ನಾವು ಸೋರೆಕಾಯಿ ಸಿಪ್ಪೆ ತೆಗೆದು ಮಧ್ಯದಲ್ಲಿ ಅದಕ್ಕೆ ಚೆಳ್ಳಿರುತ್ತೆ, ಅಂದರೆ ಮೊಗೆಕಾಯಿ ಮತ್ತು ಸೌತೆಕಾಯಿಗೆಲ್ಲ ಮಧ್ಯದಲ್ಲಿ ಹೇಗೆ ಇರುತ್ತೆ ನೋಡಿ ಚೆಳ್ಳು, ಅದನ್ನು ತೆಗೆದು ಆಮೇಲೆ ಸಣ್ಣಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಇವಾಗ ಇದು ಕಡಲೆಬೇಳೆ ಒಟ್ಟಿಗೆ ಹಾಕಿ ಬೇಯಿಸೋದು. ಆಮೇಲೆ ನೋಡಿ ಇಲ್ಲಿ ಒಂದು ತೆಂಗಿನಕಾಯಿಯ ದಪ್ಪ ಹಾಲನ್ನು ತಗೊಂಡಿದ್ದೀವಿ, ಹಾಗೆಯೇ ರವವನ್ನು ಹುರಿದಿಟ್ಕೊಂಡಿದ್ದೀವಿ. ಇವಾಗ ಸೋರೆಕಾಯಿನ ಸ್ವಲ್ಪ ಕಡಲೆಬೇಳೆ ಒಟ್ಟಿಗೆ ಬೇಯಿಸ್ಕೊಂಡು ಆಮೇಲೆ ತೆಂಗಿನ ಹಾಲನ್ನು ಹಾಕೋದು. ನೋಡಿ ಫ್ರೆಂಡ್ಸ್, ರವಾನ ಈಗ ಕಾಯಿ ಹಾಲಲ್ಲಿ ಕರಡಿ ಹಾಕೋದು. ಪೂರ್ತಿ ಬೇಡವಾ? ಅದೇ ರಾಶಿ ಬೇಯಿಸ್ಬೇಕು, ಹಿಡಿದು ಹಾಕ್ಬೇಕಾಗಿತ್ತ ಕಾಯ.
ಹಿಡಿತು ಹಾಕ್ಬೇಕಾ, ನಾಳೆ ಹಿಡಿತು ಹಾಕ್ಬೇಕು.
ನಾವು ಅರ್ಧ ಹಾಕಂದಾಗಿತ್ತು, ಜಾಸ್ತಿ ಆಗೋಯ್ತದೇನೋ ಹೇಳಿ ನೋಡೋಣ, ಮತ್ತೊಂದೇನೋ ಮಾಡೋಕಾಯ್ತದೆ. ಈಗ ರಾಶಿ ಬೇಡ, ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. 10 ನಿಮಿಷ ಅಲ್ಲ, ಒಂದು 5 ನಿಮಿಷ. ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಆಮೇಲೆ ನಾವು ಸಕ್ಕರೆನೆಲ್ಲ ಹಾಕೋದು.
ಎಂತ ಬಂತು.
ಫ್ರೆಂಡ್ಸ್, ಕೊನೆಗೂ ಅಮ್ಮ ನನ್ನ ಬಯಕೆಯನ್ನು ಈಡೇರಿಸಿ ಬಿಟ್ಟರು. ನೋಡಿ, ಸೋರೆಕಾಯಿ ಪಾಯಸ ಸೂಪರಾಗದೆ. ಮತ್ತೆ ಹಾಕೋಕೆಲ್ಲ ಆಗಿತ್ತು, ಸರಿಯಾಗದಲ್ಲ, ಮತ್ತೆ ಹಾಕೋದು ಜಾಸ್ತಿ ಆಗೋಯ್ತಿತ್ತು. ಸೂಪರ್ ಅಮ್ಮ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲೋಗ್ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಹಾಗೆಯೇ ನಂದು ಇವತ್ತಿಂದು ಕೊನೆ ಕೆಲಸ ಹಾಳೆ ಕಡಿಯೋದಕ್ಕೆ ಬಂದೆ ನಾನು. ಮತ್ತು ಇವತ್ತೊಂದು ಅಚಾತುರ್ಯ ನಡೆದಿದೆ ಫ್ರೆಂಡ್ಸ್, ಏನು ಅನ್ನೋದನ್ನು ಇವತ್ತಿನ ವ್ಲೋಗಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಅಂದರೆ ಈ ಥರ ಎಲ್ಲ ಉಂಟಲ್ಲ ಇವತ್ತಿನ ವ್ಲೋಗ್, ಅದರಲ್ಲೇ ಸೇರಿಸಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ನಾಳಿನ ವೀಡಿಯೋದಲ್ಲೇ ಸೇರಿಸ್ತೀನಿ. ಹಾಗೆ ನೀವು ಕೂಡ ಕುತೂಹಲದಿಂದ ನಾಳಿನ ವ್ಲೋಗ್ನ ವೇಟ್ ಮಾಡಿ. ಹಾಗೆಯೇ ಇವತ್ತಿನ ವ್ಲೋಗ್ ಇಷ್ಟವಾಗಿದ್ರೆ ಎಲ್ಲರೂ ಕೂಡ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಕೂಡ, ಕನ್ನಡ ಯೂಟ್ಯೂಬರ್ಸ್ಗೆ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ. ಸೊ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.